ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ಇವತ್ತು ಫಸ್ಟ್ ಟಿಪ್ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಫಸ್ಟ್ ಟಿಪ್ ಬಂದು ಸೂಜಿಗೆ ದಾರವನ್ನು ಪೋಣಿಸೋದು. ಸೂಜಿಗೆ ದಾರವನ್ನು ಪೋಣಿಸೋದು ಅಂತಂದರೆ ತುಂಬ ಕಷ್ಟ ಕೆಲವೊಬ್ಬರಿಗೆ. ಯಾಕಂತಂದರೆ ಯಂಗೇಜ್ ಆಗಿರೋರಿಗೆ ಈಸಿಯಾಗಿ ಅದನ್ನು ಪೋಣಿಸ್ತಾರೆ, ಬಟ್ ಸ್ವಲ್ಪ ಏಜ್ ಆಗಿರೋರಿಗೆ, ಯಂಗೇಜ್ ಆಗಿರೋರ್ಗೂ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನೊಂದು ಟಿಪ್ಪನ್ನು ತಂದು ತಂದಿದ್ದೀನಿ. ಈ ಟಿಪ್ಪನ್ನು ನೀವು ಫಾಲೋ ಮಾಡಬಹುದು. ಇವಾಗ ನೋಡಿ, ನಾನು ನೈಲ್ ಪಾಲಿಷನ್ನು ಹಾಕ್ತಾಯಿದ್ದೀನಿ. ಅದರ ತುದಿಗೆ, ದಾರದ ತುದಿಗೆ ನೈಲ್ ಪಾಲಿಷನ್ನು ಹಾಕಿ ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ನಾವು ಸೂಜಿಗೆ ದಾರವನ್ನು ಈಸಿಯಾಗಿ ಪೋಣಿಸಬಹುದು. ಈ ಟಿಪ್ಪನ್ನು ಟೈಲರ್ಗಳು ಸಹ ಬ ಯೂಸ್ ಮಾಡ್ಕೊಬಹುದು. ಎಲ್ಲರೂ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಇವಾಗ ಮನೆಯಲ್ಲೇ ನಮ್ಗೆ ಏನಾದರೂ ಸ್ಟಿಚ್ ಮಾಡಬೇಕಾಗಿರುತ್ತೆ, ಆವಾಗ ನಾವು ಸೂಜಿ ಪೋಣಿಸ್ಬೇಕಪ್ಪ, ದಾರ ಪೋಣಿಸ್ಬೇಕಪ್ಪ ಸೂಜಿಗೆ ಅಂತ ತುಂಬ ಕಷ್ಟಪಡ್ತಾ ಇರ್ತೀವಿ. ಈ ಟಿಪ್ಪನ್ನು ಫಾಲೋ ಮಾಡಿದ್ರೆ ತುಂಬ ಈಸಿ ಆಗುತ್ತೆ. ಈ ಟಿಪ್ ಏನಾದರೂ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಟಿಪ್ ನಂಬರ್ ಟು, ಕರಿಬೇವನ್ನು ಯಾವ ರೀತಿ ಸ್ಟೋರ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾವು ಕರಿಬೇವನ್ನು ತಂದ ತಕ್ಷಣವೇ ನಾವೇನು ಮಾಡಬೇಕಂದ್ರೆ, ಒಂದು ಕಂಟೈನರ್ಗೆ ಸ್ವಲ್ಪ ನೀರನ್ನು ಹಾಕಿ, ನಾನು ತೋರಿಸ್ತಾ ಇದ್ದೀನಲ್ಲ ಆ ರೀತಿ ನೀರನ್ನು ಹಾಕಿ ಅದರ ಎಲೆಗಳನ್ನೆಲ್ಲ ಕಟ್ ಮಾಡಿ ಈ ರೀತಿ ಒಂದು ಕಂಟೈನರ್ಗೆ ಹಾಕಿ ಅದನ್ನು ಚೆನ್ನಾಗಿ ಟೈಟಾಗಿ ತೆರೆದು ಅದನ್ನು ಇಟ್ಕೊಬಹುದು ಫ್ರಿಜ್ಜಲ್ಲಿ. ಒಂದು ತಿಂಗಳಗಟ್ಟಲೆ ಇಟ್ಕೊಬಹುದು. ಫ್ರಿಜ್ ಇಲ್ಲ ಅಂತಂದರೂ ಸಹ ಒಂದು ಹತ್ತು ದಿನ ತನಕ ಫ್ರೆಶ್ ಆಗೇ ಇರುತ್ತೆ. ಟಿಪ್ ನಂಬರ್ ತ್ರೀ, ಇವಾಗ ಇಡ್ಲಿ ಪಾತ್ರೆ ಇಲ್ಲ ಅಂದರೂ ಸಹ ನಾವು ಇಡ್ಲಿಯನ್ನು ಮಾಡ್ಕೊಬಹುದು. ನಾವು ಫಸ್ಟ್ಗೆ ಇಲ್ಲಿ ಒಂದು ತಟ್ಟೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡ್ಕೊಬೇಕು. ಇವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ಹಿಟ್ಟನ್ನು ಹಾಕಬೇಕು. ನಾನಿಲ್ಲಿ ದೋಸೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ, ನೀವು ಇಡ್ಲಿ ಹಿಟ್ಟನ್ನು ಸಹ ಹಾಕ್ಕೊಬಹುದು. ಸೈಡಲ್ಲಿ ನಾವು ಒಂದು ಪಾತ್ರೆಯನ್ನು ಇಟ್ಟು ನೀರನ್ನು ಕುದಿಯಲಿಕ್ಕೆ ಬಿಡಬೇಕು. ಇವಾಗ ನೀರು ಕುದಿದಿದೆ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಾಡ್ಕೊಂಡಿರುವಂತಹ ಆವಾಗಲೇ ತಟ್ಟೆಗೆ ಹಾಕ್ಕೊಂಡಿದ್ವಲ್ಲ ಹಿಟ್ಟು, ಅದನ್ನು ಈ ರೀತಿ ನಾನು ತೋರಿಸ್ತಾ ರೀತಿ ಇಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಇಡ್ಲಿ ರೆಡಿ ಆಗುತ್ತೆ. ಇಡ್ಲಿ ಪಾತ್ರೆ ಇಲ್ಲಪ್ಪ ನಮ್ಮ ಮನೇಲಿ ಅಂತ ಯೋಚನೆ ಮಾಡೋ ಅವಶ್ಯಕತೆಯೇ ಇರಲ್ಲ. ಈ ರೀತಿಯೂ ಸಹ ಇಡ್ಲಿಯನ್ನು ಮಾಡ್ಕೊಬಹುದು. ಫೈವ್ ಮಿನಿಟ್ಸ್ ಆದಮೇಲೆ ಅದನ್ನು ತೆಗೆದಿಟ್ಟು ಈಚೆ ಕಡೆ ತೆಗೆದಿಡಬೇಕಾಗತ್ತೆ. ತೆಗೆದಿಟ್ಟು ಒಂದು ನಿಮಿಷಗಳ ಕಾಲ ಅದನ್ನು ಆರಲಿಕ್ಕೆ ಬಿಟ್ಟು ನಾನು ಈ ರೀತಿ ಬೌಲಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಶೇಪಲ್ಲಿ ಬೌಲ್ ಇಡ್ಲಿ ಶೇಪಲ್ಲಿ ಬರಲಿ ಅಂತ ಈ ರೀತಿ ಬೌಲನ್ನು ಯೂಸ್ ಮಾಡಿಕೊಂಡು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಬೇಡ ಅಂತಂದರೆ ಸೆಂಟ್ರಲ್ಲಿ ಕಟ್ ಮಾಡ್ಕೊಬಹುದು. ನೋಡಿ ಯಾವ ರೀತಿ ಬರ್ತಿದೆ ಅಂತ ಇಡ್ಲಿ ತುಂಬ ಟೇಸ್ಟಾಗಿತ್ತು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ತೋರಿಸ್ತಾ ಇದ್ದೀನಲ್ಲ. ಇಡ್ಲಿ ಪಾತ್ರೆ ಇಲ್ಲಪ್ಪ ಅಂತ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ರೀತಿಯೂ ಸಹ ಇಡ್ಲಿಯನ್ನು ಮಾಡ್ಕೊಬೋದು ನಾವು. ಐದು ನಿಮಿಷದಲ್ಲೇ ಇಡ್ಲಿ ಆಗೋಗ್ಬಿಡುತ್ತೆ. ಒಂದು ಸಾರಿ ನಾಲ್ಕು ಇಡ್ಲಿ ಆಗುತ್ತೆ. ನೋಡಿ ನಾನು ಅದನ್ನು ಟೇಸ್ಟ್ ಸಹ ಮಾಡ್ತಾಯಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ತುಂಬ ಟೇಸ್ಟ್ ಆಗಿತ್ತು, ಚೆನ್ನಾಗಿತ್ತು. ಈ ಟಿಪ್ ಏನಾದರೂ ಇಷ್ಟ ಆದರೆ ನೀವು ಸಹ ಫಾಲೋ ಮಾಡಿ. ಟಿಪ್ ನಂಬರ್ ಫೋರ್, ಇವಾಗ ಸಂಪಣ ಎಲ್ಲ ಖಾಲಿ ಆಗಿರುತ್ತೆ. ಆ ಪಾತ್ರೆಗೆ ನಾವು ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಡು ಈ ನೀರನ್ನು ವೇಸ್ಟ್ ಮಾಡಬಾರ್ದು. ಈ ನೀರನ್ನು ನಾವು ಗಿಡಗಳಿಗೆ ಹಾಕಬೇಕಾಗತ್ತೆ. ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಸಹ ಚೆನ್ನಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ.
ಈ ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಮತ್ತು tip number five, final tip ಅಂತಲೇ ಹೇಳ್ಬಹುದು ಇದು. ನಾವು ಕುಕ್ಕರ್ ಬ್ಲಾಸ್ಟ್ ಆಗಬಾರ್ದು ಅಂದರೆ ಕೆಲವೊಂದು ಟಿಪ್ಗಳನ್ನು ಫಾಲೋ ಮಾಡಬೇಕಾಗತ್ತೆ. ಫಸ್ಟ್ ಬಂದು ನಾವು ಕುಕ್ಕರ್ಗೆ ಬೆಲ್ಟ್ ಅಂತ ಕೊಟ್ಟಿರ್ತಾರಲ್ಲ, ಆ ಬೆಲ್ಟನ್ನು ಒಂದು ಸರಿ ನೀರಲ್ಲಿ ನೆನೆಸಿಟ್ಟು ನಾವು ಹಾಕ್ಕೊಬೇಕು. ಯಾಕಂದರೆ ಅದು ತುಂಬ ಹಾರ್ಡಾಗಿದ್ದರೂ ಸಹ ಕುಕ್ಕರು ಬ್ಲಾಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಇದು ಸಾಫ್ಟಾಗಿರಬೇಕು ಅದು ಕುಕ್ಕರ್ ಬೆಲ್ಟು. ಮತ್ತು ನಾವು I S I mark ಇರುತ್ತೆ ಕುಕ್ಕರ್ ಬೆಲ್ಟ್ ಮೇಲ್ಗಡೆ, ಅದು ಮೇಲ್ಗಡೆ ಬರೋ ರೀತಿ ನಾವು ಹಾಕ್ಕೊಬೇಕು. ನೆಕ್ಸ್ಟು ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಹೋಲ್ಗೆ ಚುಚ್ಚಬೇಕು. ಯಾಕಂದರೆ ಅಲ್ಲೇನಾದರೂ ಅನ್ನ ಏನಾದರೂ ಸಿಗಾಕೊಂಡಿದ್ರೆ ವಿಸಿಲ್ ಬರದೆ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮತ್ತು ನಾವೇನು ಮಾಡಬೇಕಂದ್ರೆ ಇಲ್ಲಿ ಸೆ ಲಿಡ್ಡು ಹೋಲ್ ಅಂತ ಇರುತ್ತೆ. ಈ ಹೋಲು ಏನಾದ್ರೂ ಲೂಸ್ ಆಗಿದ್ದರೆ ಅದನ್ನು ಟೈಟ್ ಮಾಡ್ಕೊಬೇಕು. ಟೂ ರುಪೀಸ್ ಕಾಯಿನನ್ನು ತೊಗೊಂಡು ಈ ರೀತಿ ಟೂ ರುಪೀಸ್ ಕಾಯಿನ್ ತೊಗೊಂಡು ಅದನ್ನು ಬಿಚ್ಚಿ ಸಹ ಅದನ್ನು ಒಂದು ಸರಿ ತೊಳೆದು ಸಹ ಹಾಕ್ಕೊಬೇಕು. ತಿಂಗಳಿಗೊಮ್ಮೆ ಈ ರೀತಿ ಬಿಚ್ಚಿ ತೊಳೆದು ಹಾಕ್ಕೊಬೇಕಾಗುತ್ತೆ. ಇನ್ ಕೇಸ್ ಅಲ್ಲಿ ಒಂದು ಬೆಲ್ಟನ್ನು ಕೊಟ್ಟಿರ್ತಾರೆ, ಅದರೊಳಗಡೆ ಆ ಬೆಲ್ಟು ಸಹ ಹಾಳಾಗಿದ್ರೂ ಸಹ ಕುಕ್ಕರ್ ಬ್ಲಾಸ್ಟ್ ಆಗಿಬಿಡುತ್ತೆ. ಅದೇನಾದರೂ ಹಾಳಾಗಿದ್ದರೆ ನೀವು ಅಂಗಡಿಯಲ್ಲಿ ಕುಕ್ಕರ್ ಸೇಲ್ ಮಾಡ್ತಾರಲ್ಲ, ಆ ಅಂಗಡಿಯಲ್ಲಿ ನೀವು ಲಿಡ್ ಹೋಲ್ ಕೊಡಿ ಅಂತಂದರೆ ಅವು ಅದೇ ಕಂಪ್ನಿದು ಕೊಡ್ತಾರೆ. ಅದನ್ನು ತಗೊಂಬಂದು ನೀವು ಈ ರೀತಿ ಫಿಟ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಫಿಟ್ ಮಾಡ್ಕೊಳ್ಳೋದ್ರಿಂದ ನಾವು ಕುಕ್ಕರ್ ಬ್ಲಾಸ್ಟ್ ಆಗೋದನ್ನು ತಡಿಬಹುದು. ಮತ್ತು ನೀರು ಲೀಕೇಜ್ ಆಗ್ತಾ ಇರುತ್ತಲ್ಲ, ಅದನ್ನು ಸಹ ತಡಿಬಹುದು. ಕುಕ್ಕರ್ ಯೂಸ್ ಮಾಡೋ ಬಿಗಿನರ್ಸ್ಗೆ ತುಂಬ ಭಯ ಇರುತ್ತೆ, ಏನಾದರೂ ಕುಕ್ಕರ್ ಬ್ಲಾಸ್ಟ್ ಆಗಿಬಿಟ್ರೆ ನಾನು ಕರೆಕ್ಟಾಗಿ ಹಾಕಿದ್ದೀನೋ ಇಲ್ವೋ ಅನ್ನೋರು. ಈ ರೀತಿ ಟಿಪ್ಗಳನ್ನು ಫಾಲೋ ಮಾಡಿದ್ರೆ ನೀವು ಭಯ ಪಡೋ ಅವಶ್ಯಕತೆ ಏನಿರಲ್ಲ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಬೇಕಾದ್ರೂ ಅಷ್ಟೇ ನೀಟಾಗಿ ಕ್ಲೋಸ್ ಮಾಡಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ಕ್ಲೋಸನ್ನು ಮಾಡಬೇಕು. ಜಸ್ಟ್ ಪ್ರೆಸ್ ಮಾಡಿದ್ರೆ ನೀವು ಸರಿಯಾಗಿ ಹಾಕಿಲ್ಲ ಅಂತಂದರೂ ಸಹ ಕುಕ್ಕರ್ ಬ್ಲಾಸ್ಟ್ ಆಗಿಬಿಡುತ್ತೆ. ನಾನು ಹೇಳಿರೋ ಟಿಪ್ಪನ್ನು ಫಾಲೋ ಮಾಡಿದ್ರೆ ನೀವು ಕುಕ್ಕರ್ ಬ್ಲಾಸ್ಟ್ ಆಗೋದನ್ನು ತಡಿಬಹುದು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.